ನಮ್ಮ ಸುನಿ ಸರ್ ಡೈಲಾಗ್ ಎಲ್ಲ ನೋಡಿ ನನಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಇವರಿಬ್ಬರು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂದರೆ, I am really very proud of you. And ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಮೊದಲನೇ ಸಿನಿಮಾ ಅಂತ ನಾನು ಅನ್ಸುತ್ತೆ. ಸುನಿ ಸರ್ ಏನು ಉಳಿಸೇ ಇಲ್ಲ, ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ ಅವ್ರ ಕೈಲಿ. ಅದೇ ನಾನು ಇಡೀ ಸಿನಿಮಾ ಅವ್ರನ್ನ ನೋಡ್ತಾ ಇದ್ದಾಗ ನನ್ಗೆ ಒಂದೇ ಅನ್ಸಿದ್ದು, for sure he'll be the next, ನಮ್ಮ ಕನ್ನಡಕ್ಕೆ ಒಬ್ರು ದುಲ್ಕರ್ ಆಗ್ತಾರೆ ಅನ್ನೋದ್ರಲ್ಲಿ ಇದೇ ಇಲ್ಲ. ಅಷ್ಟು ಪರ್ಫಾರ್ಮೆನ್ಸ್ ಒಂದು ಶಾರ್ಟ್ನಲ್ಲೂ ಅವರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. I am really hoping ನೀವು ಒಂದು ದಿವಸ ಆ ಥರ ಎಲ್ಲ ಕ್ಯಾರೆಕ್ಟರ್ಸು ಮಾಡಿ, I really hope to see you winning, just winning ಅಷ್ಟೇ. ನಿಮ್ಮ ಡೆಡಿಕೇಶನ್ ಅಷ್ಟಿದೆ. And Suni sir, extremely good job. ನನಗೆ ಕನ್ನಡ ಸಿನಿಮಾ ಇಷ್ಟು ಚೆನ್ನಾಗಿ ಬರುತ್ತಾ, ಆ್ಯಂಡ್ ಮಧ್ಯ ಮಧ್ಯದಲ್ಲಿ ಎಲ್ಲದನ್ನು ತೊಗೊಂಡಿದ್ದಾರೆ, ಟೈಟಾನಿಕ್ ತೊಗೊಂಡಿದ್ದಾರೆ, and it is so nice. ನಂಗೆ ತುಂಬ ಖುಷಿ ಆಯಿತು. ನಂಗೆ ತುಂಬ ದಿವಸ ಆದಮೇಲೆ ನನಗೆ ಆ್ಯಕ್ಚುಲಿ ನಾನು ಈ ಸಿನಿಮಾ ನಾಳೆ ನೋಡಬೇಕಿತ್ತು, ನಾಳೆ ನಾನೇ ಹೋಗಿ ಸಿನಿಮಾ ನೋಡ್ತೀನಿ ಅಂದರೆ, ಬಟ್ ಇವತ್ತೇ ಬಂದಿದ್ದಕ್ಕೆ I am really happy. And ಈ ಥರದ್ದೊಂದು ಕಂಟೆಂಟ್ ಮಾಡಿದ್ದಕ್ಕೆ really hats off to the whole team. ತುಂಬ ಚೆನ್ನಾಗಿ ಮಾಡಿದ್ದೀರ. ಈ ಥರದ್ದೊಂದು ಯಂಗ್ ನಮ್ಮ ಕನ್ನಡ ಸಿನಿಮಾಗಳು ಚೆನ್ನಾಗಿ ಬರಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಅನ್ನೋರೆಲ್ಲ ದಯವಿಟ್ಟು ಬನ್ನಿ ಸಿನಿಮಾ ನೋಡಿ. ಡೆಫಿನೆಟ್ಲಿ ಆ ಮಾತು ನಿಮ್ಗೆಲ್ಲೋ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, all the best.
ಎಲ್ಲರಿಗೂ ನಮಸ್ಕಾರ. ಗತವೈಭವ ಸಿನಿಮಾ ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ದುಷ್ಯಂತ್ ಅವ್ರನ್ನ ಒಂದು 2 ತಿಂಗಳ ಮುಂಚೆ ಒಂದು ಫಂಕ್ಷನ್ ಭೇಟಿ ಮಾಡಿದ್ವಿ. ಅವ್ರು ಅವಾಗ ಹೇಳಿದ್ರು, ಬ್ರದರ್ ನಾನು ನಿಮಗೆ ಪ್ರೀಮಿಯರ್ಗೆ ಹೇಳ್ತೀನಿ ಬರಬೇಕು ಅಂತೇಳಿ. ನಾನು ಬಹುಶಃ ಸಿನಿಮಾ ಯೂಶ್ವಲಿ ಮಾಡಿರ್ತಾರೆ, ಬಟ್ ರಿಯಲಿ ನಾಲ್ಕು ಅಮೂಲ್ಯರು ಹೇಳ್ದಂಗೆ ನಾಲ್ಕು ಸಿನಿಮಾಗಳನ್ನ, ನಾಲ್ಕು ಶೇಡ್ ಆಫ್ ಆ್ಯಕ್ಟಿಂಗ್ನ ಒಂದೇ ಸಿನಿಮಾ ನೋಡ್ದಂಗೆ ಆಯಿತು. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ brother, good luck you. And ಅಮೂಲ್ಯ ಅವರು ಯೂಶ್ವಲಿ ಗೇಜ್ ಮಾಡಿದ್ರೆ ಅದು it be really good. She's already ಅವರು ಆಗಲೇ ಸಿನಿಮಾ ಇಂಡಸ್ಟ್ರಿಲಿ ಕನ್ನಡ ಇಂಡಸ್ಟ್ರಿ ಹೆಸರು ಮಾಡಿದ್ದಾರೆ. ಅವ್ರನ್ನ ಆ್ಯಕ್ಚುಲಿ ಅವರ ಒಂದು ಇದಕ್ಕೆ ಇವ್ರು ಮ್ಯಾಚ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ಆಶಿಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ and wonderful performance. And again Suni sir ಭಾಳ ಒಳ್ಳೆ ಡೈರೆಕ್ಷನ್ ಆ್ಯಂಡ್ ತುಂಬ ಚೆನ್ನಾಗಿ ಅದನ್ನ ಜೋಡಿಸ್ಕೊಂಡು ತೊಗೊಂಡೋಗಿದ್ದಾರೆ. ಆ್ಯಂಡ್ ಇಡೀ ತಂಡಕ್ಕೆ ಒಳ್ಳೇದಾಗಲಿ and good luck for all. Thank you.
ಒಂದು ಒಳ್ಳೆ ಹೊಸ ಕನ್ನಡ ಚಿತ್ರ ನೋಡಿದ ಅನುಭವ ಆಗಿದೆ. ಮೊದಲನೇದಾಗಿ ಸಿನಿಮಾದ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ, ಅದರ ಪರಿಕಲ್ಪನೆ ತುಂಬ ಚೆನ್ನಾಗಿದೆ, ಅದರ ಎಕ್ಸಿಕ್ಯೂಷನ್ ತುಂಬ ಚೆನ್ನಾಗಿದೆ. ಸಿಂಪಲ್ ಸುನಿ ಅವ್ರದ್ದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಯಿಂದ ನಾನು ಅವರ ಅಭಿಮಾನಿ, ಅವರ ಬರವಣಿಗೆಯ ದೊಡ್ಡ ಅಭಿಮಾನಿ, ಅವರ ಕನ್ನಡದ ಪರ ಇಟ್ಟಿರೋ ಅಭಿಮಾನ ಎಲ್ಲ ಅದಕ್ಕೆ ನನಗೆ ತುಂಬ ಇಷ್ಟ. ಕನ್ನಡ ಅವ್ರದ್ದು ವಿಶೇಷವಾಗಿ ಪ್ರಾಮುಖ್ಯತೆ ಹೊಂದಿರುತ್ತೆ ಒಂದು ಸಿನಿಮಾದಲ್ಲಿ. ಸೊ ಈ ಸಿನಿಮಾದಲ್ಲೂ ಅದು ಅವ್ರು ನಿರಾಶೆ ಮಾಡಿಲ್ಲ.
ಅವರ ಡೈಲಾಗ್ಸ್ ಎಲ್ಲ ಸಖತ್ತಾಗಿದೆ. ಅದನ್ನು ಬಿಟ್ಟು ಸ್ಕ್ರೀನ್ ಪ್ಲೇ ಇರ್ಬೋದು, ಎಕ್ಸಿಕ್ಯೂಷನ್ ಇರ್ಬೋದು, ಎಲ್ಲರೂ ಟಾಪ್ ಕ್ಲಾಸ್ ಆಗಿ ಮಾಡಿದ್ದಾರೆ. ಒಂದು ವಿಭಿನ್ನವಾದ ಸಿನಿಮಾ ಮಾಡಿದ್ದಾರೆ, ವಿಭಿನ್ನವಾದ ಪರಿಕಲ್ಪನೆಯನ್ನು ಪರದೆ ಮೇಲೆ ತಂದಿದ್ದಾರೆ. ಹೊಸದಾಗಿ ದುಷ್ಯಂತ್ ಅವರು ಪರಿಚಯ ಮಾಡಿದ್ದಾರೆ. ಹೊಸದಾಗಿ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದೀರಿ Dushyanth, wish you very well. ಒಳ್ಳೇದಾಗಲಿ. ಖಂಡಿತವಾಗ್ಲೂ ಈ ಸಿನಿಮಾ ಚೆನ್ನಾಗಾಗುತ್ತೆ. ಎಲ್ಲರೂ ನೋಡಬೇಕು, ಎಲ್ಲರೂ ಈ ಸಿನಿಮಾ ನೋಡಬೇಕು. ಒಂದು ಹೊಸ ಪ್ರತಿಭೆಗೆ ನೀವು ಪ್ರೋತ್ಸಾಹ ನೀಡಬೇಕು. ಆಶಿಕಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿಂಪಲ್ ಸುನಿ ಅವ್ರ ಕೆಲಸ ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಂದು ಫ್ಯಾಮಿಲಿ ಸಿನಿಮಾ, ಫ್ಯಾಮಿಲಿ ಸಿನಿಮಾ ಅಂತಲ್ಲ, ಯಾರು ಬೇಕಾದರೂ ನೋಡ್ಬೋದು, ಯಾರು ಬೇಕಾದ್ರೂ ನೋಡಿ ಎಂಜಾಯ್ ಮಾಡ್ಬೋದು ಅನ್ನೋ cinema. Very very happy that ಕನ್ನಡದಲ್ಲಿ ಈ ಥರದೊಂದು ಸಿನಿಮಾ ಬಂದಿದೆ ಅಂತ. ಆ್ಯಂಡ್ ಕನ್ನಡಕ್ಕೆ ಒಂದು ಒಳ್ಳೆ ಹೊಸ ಪ್ರತಿಭೆ ಸಿಕ್ಕಿದ್ದಾರೆ ಅನ್ನೋದು ತುಂಬ ಖುಷಿ ಆಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ. Good luck, good luck.
ಇವತ್ತು ತುಂಬಾ ತುಂಬಾ ಚೆನ್ನಾಗಿತ್ತು. ನಂಬಕ್ಕಾಗ್ತಾ ಇಲ್ಲ ದಟ್ ಅವ್ರದ್ದು ಫಸ್ಟ್ ಮೂವಿ ಅಂತ. ಅಂಡ್ ತುಂಬಾ ಲಾರ್ಜ್ ಸ್ಕೇಲ್ ಅಲ್ಲಿ ತುಂಬಾ ರಿಚ್ ಆಗಿ ಮಾಡಿದ್ದಾರೆ. ಅಂಡ್ ಅಫ್ಕೋರ್ಸ್ ಸಿಂಪಲ್ ಸುನಿ ಅವ್ರದ್ದು ನಾನು ಫ್ಯಾನ್. ಅವರೆಲ್ಲ ಮೂವೀಸ್ ನಾನು ನೋಡ್ತಾನೆ ಇರ್ತೀನಿ, ಎಸ್ಪೆಷಲಿ ಫ್ರಮ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ. ಅದ್ರದ್ದು ಒಂದು ಮೊಮೆಂಟು ಕೊಟ್ಟಿದ್ರು ನಂದು ಉಪ್ಪಿದು, when they came home, him, Rakshit and everyone. I still remember that. And ಅವರ ಎಲ್ಲ ಮೂವೀಸ್ ಫಾಲೋ ಮಾಡ್ತೀನಿ, but this was a surprise. I didn't expect this. ತುಂಬಾ ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಬ್ಬರದ್ದು ಪರ್ಫಾರ್ಮೆನ್ಸಸ್ ಆಗಲಿ, ಮೇಕಿಂಗ್ ಆಗಲಿ, ಡೈರೆಕ್ಷನ್ ಆಗಲಿ, ಮ್ಯೂಸಿಕ್ ಆಗಲಿ, and second half is ultimate. Congratulations. Like ಒಂಥರ I can't explain. ನನ್ನ ಸ್ಟೋರಿ ಹೇಳಲ್ಲ. ನೀವೆಲ್ಲರೂ ಖಂಡಿತ ಈ ಮೂವಿನ ಥಿಯೇಟರ್ಗೆ ಬಂದು ನೋಡಿ. ನಾನು ನನ್ನ ಮಕ್ಕಳಿಗೆ ಕರ್ಕೊಂಡು ಹೋಗ್ತೀನಿ ನೋಡೋಕ್ಕೆ. ನಂಗೆ ಅಷ್ಟಿಷ್ಟ ಆಯಿತು. God bless you guys. And ಈ ಥರ big Kannada movies with new people ನಾವು ಸಪೋರ್ಟ್ ಮಾಡಬೇಕು. ಕನ್ನಡ ಮೇಕಿಂಗ್ ಎಷ್ಟು ಚೆನ್ನಾಗಿದೆ ಇವಾಗ ಅಂತ ಎಲ್ಲರೂ ನೋಡಬೇಕು. ದಯವಿಟ್ಟು ಈ ಮೂವಿನ ನೀವು ಮೀಡಿಯಾದವರಾಗಿ ಪ್ರಮೋಟ್ ಮಾಡಿ and make sure that everyone goes to the theatre and watch it. And congratulations once again Suni ಅವ್ರಿಗೆ, and Ashita, of course, is amazing always. So thank you so much. Please go and watch it in the theatres. Thank you.
ಮಾಡಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಾಗ್ಲಾರ್ದು. ಆಮೇಲೆ ಆಶಿಕಾ ಮತ್ತೆ ದುಷ್ಯಂತ್ ಇಬ್ರು ಒಂಥರ ಏನ್ ಹೇಳ್ತಾರೆ, ಇವರಿಬ್ರು ಅದೃಷ್ಟ ಮಾಡಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಈ ತರದ ಗೆಟಪ್ಗಳಲ್ಲಿ ಬರಕ್ಕೆ ಅಥವಾ ಈ ತರದ ವಿಭಿನ್ನವಾದ ಪಾತ್ರಗಳು ಮಾಡೋದಕ್ಕೆ ಒಂದು 10 ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು. ದುಷ್ಯಂತ್ ಅವರು ಮೊದಲನೇ ಸಿನಿಮಾದಲ್ಲಿ ಇಷ್ಟೊಂದು ಗೆಟಪ್ ಅಲ್ಲಿ ನೋಡ್ತಾ ಇದೀವಿ. ಕಂಗ್ರಾಚುಲೇಷನ್ಸ್. ಅಂಡ್ ನಮ್ಮ ಈ ಹುಡುಗಿ ಅಂತೂ ಒಂಥರ ಗತವೈಭವದ ರಾಣಿ ತರನೇ ಕಾಣ್ತಾಳೆ ಸ್ಕ್ರೀನ್ ಮೇಲೆ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ಗೆ ಸುನಿ ಅವರು ವೆರಿ ಸೆನ್ಸಿಬಲ್ ಆಗಿ ಹ್ಯೂಮರ್ನ ತಗೊಂಡ್ ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ತುಂಬಾ ಎಮೋಷನಲ್ ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ದುಷ್ಯಂತ್ ಅವ್ರಿಗಂತೂ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ ನನಗೆ. Is very matured. ಅಷ್ಟೂ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಕೆಲವು ಸೀನ್ಗಳಲ್ಲಿ, ಎಮೋಷನಲ್ ಸೀನ್ಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗಳಿಗೆಲ್ಲ ಅಳೋ ಸೀನ್ಗಳೆಲ್ಲ ತುಂಬಾ ಕಷ್ಟ, because ನನಗೆ ಹತ್ರದಿಂದ ಗೊತ್ತು.
He has carried so well. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಆಶಿಕಾ ಅಂತೂ ರಾಣಿ ತರಾನು ಕಾಣ್ತಾಳೆ, ನಮ್ಮ ಮಂಗಳೂರು ಹುಡುಗಿ ತರ ಕಾಣ್ತಾಳೆ, ಅಕ್ಕಪಕ್ಕದ ಮನೆ ಹುಡುಗಿ ತರ ಕಾಣ್ತಾಳೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಇಬ್ರು. ಒಂದ್ ಒಳ್ಳೆ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಕನ್ನಡ ಸಿನಿಮಾಗಳು ಗೆಲ್ಬೇಕು, ನೀವು ಗೆಲ್ಲಿಸ್ತೀರಾ ಅನ್ನುವಂಥ ನಂಬಿಕೆ ಇದೆ. ದಯವಿಟ್ಟು ಇಂಥ ಸಿನಿಮಾಗಳನ್ನ ಬಂದು ನೋಡಿ, ಪ್ರೋತ್ಸಾಹ ಮಾಡಿ. ಇಂಥ ಹೀರೋಗಳಾಗ್ಲಿ, ಸುನಿ ಅಂತ ನಿರ್ದೇಶಕರಿಗಾಗ್ಲಿ ಮತ್ತೆ ಮತ್ತೆ ಒಂದೊಂದಷ್ಟು ಒಳ್ಳೆ ಅವಕಾಶಗಳು ಸಿಗ್ಬೇಕು. ಒಟ್ಟಾರೆ ತಂಡಕ್ಕೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. God bless.
ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಾದಮೇಲೆ ಸೆಲೆಬ್ರಿಟಿ ಶೋಗೆ ಬಂದಿದ್ದೀನಿ. ತುಂಬ ವರ್ಷಗಳೇ ಆಗೋಯ್ತು ನಾನು ಸೆಲೆಬ್ರಿಟಿ ಶೋಗೆ ಬಂದು. First of all, congratulation. And ನಾನು ಇಲ್ಲಿರೋದಕ್ಕೆ ಮುಖ್ಯ ಕಾರಣ ಸಿಂಪಲ್ ಸುನಿ ಸರ್. ಅವ್ರು ಯಾವಾಗಲೂ ಪ್ರತಿ ಸಿನಿಮಾಗೆ ಹೊಸಬ್ರ ಜೊತೆ ನಿಂತ್ಕೊಳ್ಳೋ ರೀತಿ. I think ಇವತ್ತು ನೀವು ಡೆಬ್ಯೂ ತೊಗೊಂಡಾಗ ನಾನು ಬಂದಿದ್ದು, ನನ್ನ ಸಿನಿಮಾಗೆ ಅವ್ರು ಬಂದಿದ್ರು. ಫಸ್ಟ್ ಆಫ್ ಆಲ್ ಕ್ಷಮೆ ಇರಲಿ, ಫಸ್ಟ್ ಹಾಫ್ ನೋಡೋಕ್ಕಾಗಲಿಲ್ಲ. ನಂದು ಬ್ಯಾಂಕ್ ಆಫ್ ಆಗಲಿ ಸಿನಿಮಾ ಟ್ರೈಲರ್ ಲಾಂಚ್ ಇತ್ತು. ಸೊ ಸೆಕೆಂಡ್ ಹಾಫ್ ನೋಡಿದೆ. ನಾನು ನೋಡಿದ್ರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಒಂದು ಮ್ಯಾಂಗ್ಳೂರ್ ಎಪಿಸೋಡು ಆ್ಯಂಡ್ ಮ್ಯೂಸಿಕ್. ಜೂಡಾ ಸ್ಯಾಂಡಿ ಅವರು ಸೇಮ್ ನಮ್ಮ ಬಾಬು ಕೂಡ ಮಾಡಿದ್ದಾರೆ ಆ್ಯಂಡ್ ಇದು ಕೂಡ ಟ್ರೆಮೆಂಡಸ್ ಆಗಿ ಮಾಡಿದ್ದಾರೆ ಮ್ಯೂಸಿಕ್ ಆ್ಯಂಡ್ the making. Kannada ದಿನ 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 ರೈಸ್ ಆಗ್ತಾ ಇದೆ ಸ್ಟ್ಯಾಂಡರ್ಡ್ಸು. ಆ್ಯಂಡ್ ಅದ್ರ ಜೊತೆಯಲ್ಲಿ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದಾರೆ ಅಂತ ಖಂಡಿತವಾಗ್ಲೂ ಅನ್ಸಲ್ಲ. Has done an amazing job. And first ಟೈಮೇ ಈ ಥರದ ನಾಲ್ಕು ಪಾತ್ರ ಮಾಡುವಂಥ ಸಿನಿಮಾನ ಚೂಸ್ ಮಾಡಿರೋ ನಿಮ್ಮ ಗಟ್ಸ್ಗೆ ಕಂಗ್ರ್ಯಾಚುಲೇಷನ್ ಫಸ್ಟ್ ಆಫ್ ಆಲ್. ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ. ಎಲ್ಲರಲ್ಲೂ ಕೇಳ್ಕೊಳ್ಳೋದು, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. I think we need lot of young actors, including me. ನಾವೆಲ್ಲರೂ ಓಡಾಡ್ತಾ ಇದೀವಿ. ಸೊ ಎಲ್ಲ ಒಂದೊಂದು ಸಿನಿಮಾ ಆ ಥರ ನೋಡಬೇಕು ಅನ್ನೋ ಇದರಲ್ಲಿ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. All the very best. Thank you, thank you, thank you.
ನಾನು ಸಿನಿಮಾ ಬಗ್ಗೆ ಮಾಡೋಕ್ಕೂ ಮುಂಚೆ ನಾನು ದುಷ್ಯಂತ್ ಅವ್ರ ಬಗ್ಗೆ ಮಾತಾಡಬೇಕು. ಬಹಳ ಚೆನ್ನಾಗಿ, ಅಂದರೆ ತುಂಬ ಚೆನ್ನಾಗಿ, ತುಂಬ ಕ್ಯೂಟಾಗಿ, ಅಟ್ the same time ಅಷ್ಟೇ ಹೀರೋಯಿಕ್ ಆಗಿ, I think ಒಂದು ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಗುಡ್ ಲುಕಿಂಗ್ ಹೀರೋ ಸಿಕ್ಕಿಯಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಯಿತು. ಥ್ರೂಔಟ್ the film ನಾವು ಅದೇ ಡಿಸ್ಕಸ್ ಮಾಡ್ತಾ ಇದ್ವಿ. ಆ್ಯಂಡ್ ಮೊದಲನೇ ಸಿನಿಮಾ ಆಗಿರೋದ್ರಿಂದ, ಒಬ್ಬ ಹೀರೋನ ಇಂಟ್ರೊಡ್ಯೂಸ್ ಮಾಡಬೇಕಾಗಿರೋದ್ರಿಂದ, ಸಿಂಪಲ್ ಸುನಿ ಅವರು ಯಾವಾಗಲೂ ಒಬ್ಬ ಹೊಸ ಪ್ರತಿಭೆನ ಇಂಟ್ರೊಡ್ಯೂಸ್ ಮಾಡಬೇಕು ಅಂದಾಗ ಯಾವತ್ತೂ ಸೋತಿಲ್ಲ. ಯಾವತ್ತೂ ಚೆನ್ನಾಗಿ ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ ಆ್ಯಂಡ್ ಅದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಕೂಡ. ಆ್ಯಂಡ್ ಈ ಸಲ ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಪರ್ಸ್ನಲಿ ಒಬ್ಬ ಹೀರೋ ಸಿಕ್ದ ಅನ್ನೋದು ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೂ ಎಷ್ಟು ಸಿನಿಮಾಗಳು ಅವ್ನು ಮಾಡ್ತಾನೆ ಅನ್ನೋದನ್ನ ನೋಡೋದಕ್ಕೆ ತುಂಬ ಆಸೆ ಇದೆ. ಸೇಮ್ ಟೈಮ್ ನನಗೂ ಒಳ್ಳೆ ಹೀರೋ ಸಿಕ್ಕಿದ್ದಾನೆ, ಅವನ್ನ ಚೆನ್ನಾಗಿ ನಾವು ಉಪಯೋಗಿಸ್ಕೊಳ್ಳೋಣ ಅಂತ ಕೇಳ್ತೀನಿ. Thank you so much.
Ashika Ranganath ಬಗ್ಗೆ ಮಾಡೋ ಅವಶ್ಯಕತೆನೇ ಇಲ್ಲ, because.
ತುಂಬಾ ಚೆನ್ನಾಗಿದೆ. ಸಿಂಪಲ್ ಸುನಿ ಸರ್ ತುಂಬಾ ಒಳ್ಳೆ ಡೈರೆಕ್ಷನ್ ಇದು. ಕತೆ ಅಂತೂ from the beginning it's thorough entertainer. ಎಲ್ಲರೂ ಥಿಯೇಟರ್ ನೋಡಿ. Congratulations to you and you again. You so good looking, yeah. Every frame ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ, ತುಂಬಾ ಮುದ್ದಾಗಿದ್ದೀರಾ. So all the very best for everything. Thank you, thank you.
Simple Suni ಅವ್ರದ್ದು ಒಂದು ಓಜಿನೆಸ್ ಇದೆಯಲ್ಲ, ಅದು ಒಂಥರ ಜಾಸ್ತಿ ಇತ್ತು ಈ ಸಿನಿಮಾದಲ್ಲಿ. ಎಲ್ಲೋ ಒಂದ್ ಕಡೆ ನಂಗೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಜ್ಞಾಪಕ ಬಂತು, because different layers and different ಅದೇ ಕ್ಯಾರೆಕ್ಟರ್ಸ್ನ, ಅದೇ ಮುಖಗಳನ್ನ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಅಲ್ಲಿ ನೋಡೋದು. ಅಂಡ್ I'm sure ನಿಮ್ಮಿಬ್ರಿಗೂ ಕಲಾವಿದರಾಗಿ ಆ ಥರ ಒಂದು ಡಿಫ್ರೆಂಟ್ ಶೇಡ್ಸ್ ಇರೋ ಪಾತ್ರಗಳು ಮಾಡೋದು ಡೆಫಿನೆಟ್ಲಿ ಒಂದು ಚಾಲೆಂಜ್ ಆಗಿತ್ತು. ಅಂಡ್ ಇಬ್ರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಲುಕ್ಸ್ ಬಗ್ಗೆ ನಾನು ಹೇಳಲ್ಲ, ನೋಡಿದ್ರೆ ಗೊತ್ತಾಗುತ್ತೆ. ಬ್ಯೂಟಿಫುಲ್ ಅಂಡ್ ಎಲ್ಲ ಫ್ರೇಮಲ್ಲೂ ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ ಅಂಡ್ ಇಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I think ಎಲ್ಲ ಇಮೋಷನ್ ಇಮೋಟ್ ಮಾಡೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಇಬ್ರಿಗೂ. So thank you Suni sir for giving such a great film, such an entertainer. And Kannada ಇಂಡಸ್ಟ್ರಿನಲ್ಲಿ ಸ್ವಲ್ಪ ಲವ್ ಸ್ಟೋರೀಸ್ ಜಾಸ್ತಿ ಬರಬೇಕು ಅಂತ ಆಸೆ ನನಗೆ ಒಬ್ಬ ಕನ್ನಡ ಆಡಿಯನ್ಸ್ ಆಗಿ. ಸೊ ಈ ಒಂದು ಸಿನಿಮಾ ಆ ಒಂದು ಲಿಸ್ಟ್ ಸೇರತ್ತೆ ಅಂತ ನಾನು ನಂಬಿದ್ದೀನಿ. All the best.
So good on you. Suni sir as usual super ಆಗಿ ಡೈರೆಕ್ಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ಇಂಥ ಕಾಂಟೆಂಟ್ಸ್ನ ಥಿಯೇಟ್ರಲ್ಲಿ ಹೋಗಿ ನೋಡಬೇಕು. ಒಳ್ಳೆ ಮೇಕಿಂಗ್ ಇದೆ, ಮ್ಯೂಸಿಕ್ ಇದೆ, ಒಳ್ಳೆ ಆಕ್ಟರ್ಸ್ ಆಕ್ಟ್ ಮಾಡಿದ್ದಾರೆ. ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಆಶಿಕಾ ಅವರ ಸಿನಿಮಾ ಫಸ್ಟ್ ಡೇ ನೋಡ್ತಾ ಇದ್ರೆ ನನಗೆ ಫುಲ್ ಫೋಮೋ ಆಗ್ತಿರುತ್ತೆ. ಅಂಡ್ ಅದು ಗತವೈಭವ ನಾನು ಟ್ರೇಲರ್ ನೋಡಿದ್ದೀನಿ ಅಂಡ್ ಸಾಂಗ್ ಯಾವಾಗ್ಲೂ ಅದು ರಿಪೀಟ್ ಅಲ್ಲಿ ಓಡ್ತಾ ಇದೆ. ತುಂಬಾನೇ ಆಸೆ ಪಟ್ಟು ನಾನು ಪ್ರೀಮಿಯರ್ಗೆ ಬಂದಿದ್ದು. ಅಂಡ್ 100% ಅವ್ರು ನಮ್ಮನ್ನ ಡಿಸಪಾಯಿಂಟ್ ಮಾಡಿಲ್ಲ. ಅಂಡ್ ಆಶಿಕಾ ಅವ್ರ ಆಲ್ the four shades ಅದ್ಭುತವಾಗಿ, as always she has nailed it. Specially ನನಗೆ ಮಂಗಳಾಗಿ ತುಂಬಾನೇ ಇಷ್ಟ ಆಗಿದೆ. ನಾನು ಸ್ವಲ್ಪ ಅಳ್ಸೋದು ಕಷ್ಟ, ಅದ್ರಲ್ಲೂ she is been very successful. I am very proud of you. And Dushyanth ಅವರು, ಅವರ ಸೀನ್ಗೂ ನಾನು ಹತ್ಬಿಟ್ಟಿದ್ದೀನಿ. ಸೊ I become so, ನೀವು ಅಳ್ಸಿದ್ದೀರ. ವೆರಿ ಕಂಟೆಂಟ್ ಜನಕ್ಕೆ ರೀಚ್ ಆಗಬೇಕು. ಒಂದು ವಿಜುವಲಿ ಟ್ರೀಟ್ ಅಂತ ಕೂಡ ಹೇಳ್ಬೋದು. ಎಲ್ಲಾ ಪಾತ್ರಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಸಿಂಪಲ್ ಸುನಿ ಸರ್ಗೆ ಕುಡೋಸ್ ಅಂಡ್ ಕಂಗ್ರ್ಯಾಚುಲೇಷನ್ಸ್. ಎಲ್ರು ಹೋಗಿ ಥಿಯೇಟ್ರಲ್ಲೇ ನೋಡಿ and very promising, very proud of you. And ಎಲ್ಲ ಹೋಗಿ ಥಿಯೇಟ್ರಲ್ಲೇ ನೋಡಿ ಗತವೈಭವ.
Thank you guys. Hero heroine expressions ಎಷ್ಟು ಮುದ್ದಾಗಿದೆ ಅಂತಂದ್ರೆ ಜೀವಿಸ್ತೀವಿ ನಾವು ಕೂಡ. ಅವ್ರ ಎಮೋಷನ್ಸ್ ನ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರ್ ತುಂಬಿಕೊಳ್ಳುತ್ತೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಒಂದೇ ಸಿನಿಮಾದಲ್ಲಿ ನಾಲ್ಕು ಕತೆಗಳನ್ನ ತೋರಿಸಿದ್ದಾರೆ. ಅಂಡ್ ನಾಲ್ಕು ಪಾತ್ರಗಳು ತುಂಬಾ ಡಿಫ್ರೆಂಟ್ ಶೇಡ್ಸ್ ಇದೆ. ಇಬ್ರು ಕೂಡ ಅಷ್ಟೇ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ನಮ್ಮ ಡೈರೆಕ್ಟರ್ ಕೂಡ ನಾಲ್ಕು ಪಾತ್ರಗಳನ್ನ ಎಷ್ಟು ವಿಭಿನ್ನವಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತಂದ್ರೆ ಡೆಫಿನೆಟ್ಲಿ ಈ ಸಿನಿಮಾನ ನೀವು ಹೋಗಿ ನೋಡ್ಲೇಬೇಕು. And Dushyanth, I must say you're a versatile actor, because first cinema ಅಂತ ಅನ್ಸೋದೇ ಇಲ್ಲ, ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. She is the beauty of the cinema. ಅಷ್ಟು ಮುದ್ದಾಗಿ ಕಾಣಿಸ್ತಾರೆ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಈ ಸಿನಿಮಾದಲ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಅಂಡ್ ನನಗೆ ಈ ಸಿನಿಮಾದಲ್ಲಿ ಒಂದು ಪರ್ಸನಲ್ ಫೇವ್ರೇಟ್ ಸಾಂಗ್ ವರ್ಣಮಾಲ, BGM ಅದ್ಭುತವಾಗಿದೆ. ಒಂದು ಸೀನಲ್ಲೂ BGM ಬರ್ತಾ ಇದ್ರೆ ಎಲ್ಲೋ ಬೇರೆ ಲೋಕಕ್ಕೆ ಹೋದಂಗೆ ಆಗುತ್ತೆ. ಒಟ್ಟಾರೆ ಗತವೈಭವ ತುಂಬಾ ವೈಭವವಾಗಿ ಮೂಡಿ ಬಂದಿದೆ. ನಮ್ ತುಮಕೂರು ಹುಡುಗ, ತುಮಕೂರು ಹುಡುಗಿ, ಹಾಗೆ ನಾನು ತುಮಕೂರು ಹುಡುಗ. ಒಳ್ಳೇದಾಗ್ಲಿ ಸಿನಿಮಾಗೆ. ಅಂಡ್ ನೀವು ಮಸ್ಟ್ ಈ ಸಿನಿಮಾನ ನೋಡ್ಲೇಬೇಕು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ಗಳಲ್ಲಿ. ಸಿನಿಮಾ ರಿಲೀಸ್ ಆಗಿದೆ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಡೆಫಿನೆಟ್ಲಿ ಹೋಗಿ ನೋಡಿ, ತುಂಬಾ ಖುಷಿ ಪಡ್ತೀರಾ. ಯಾಕೆಂದ್ರೆ ಇದು ಯೂತ್ಸ್ ಇಂದ ಫ್ಯಾಮಿಲಿವರೆಗೂ ನೋಡುವಂತ ಸಿನಿಮಾ ಇದಾಗಿದೆ. Thank you so much, ಒಳ್ಳೇದಾಗ್ಲಿ. Thank you, thank you, thank you.
Thank you.
ಸಾಕಷ್ಟು ಸರಿ ಇಲ್ಲೇ ದಾಟಿದ್ದೀನಿ. ಮೊದಲನೇ ಸರಿ ನಾನು ನಿಮ್ಮ ಮುಂದೆ ಇಂಟರ್ವ್ಯೂ ಕೊಡ್ತಿರೋದು. ದುಷ್ಯಂತ್ ಅವ್ರು ಇಲ್ಲೇ ಇದ್ದಾರೆ. ಇವ್ರು ನನ್ನ ದುಶ್ಮನ್ ಮೂವಿಲಿ, because ಇವ್ರ ಜೊತೆ ರೊಮ್ಯಾನ್ಸ್ ಮಾಡಕ್ ಸಿಕ್ಲಿಲ್ಲ. ಬಟ್
ಏಯ್, ಅಮ್ಮನ ಕ್ಯಾರೆಕ್ಟರ್ ನೀನು
ಹೋಪ್ಫುಲಿ ನೆಕ್ಸ್ಟ್ ಮೂವಿಲಿ ಅವಕಾಶ ಸಿಗುತ್ತೆ.
ರೊಮ್ಯಾನ್ಸ್ ಅಂತ.
But all jokes apart, budding artist ಅವಕಾಶಗಳು ಕಮ್ಮಿ ಸಿಗುತ್ತೆ. ಅಂತ ಟೈಮಲ್ಲಿ ಸಿಂಪಲ್ ಸುನಿ ಸರ್ ಫೋನ್ ಮಾಡಿ ಈ ಮೂವಿ ಕರೀತಾರೆ. And it really really means a lot to me, because ಒಂದು ಟ್ಯಾಲೆಂಟ್, ನೀವು ಯಾವಾಗಲೂ ನನ್ನ ಡ್ಯಾನ್ಸ್ ರೀಲ್ಸ್ ನೋಡಿರ್ತೀರಾ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ. ಆ ಹುಡುಗಿ ಹುಡುಗಿ ಆ ಕಲೆನ ಪಕ್ಕಕ್ಕಿಟ್ಟು ಈ ಪಾತ್ರನ ನಾನು ಮಾಡ್ಬೋದು ಅಂತ ಬಿಲೀವ್ ಮಾಡಿದಂಥ ವ್ಯಕ್ತಿ simple Suni sir. So is like a godfather to me, because ಇಲ್ಲಿಂದ ನಂಗೆ ಯಾವುದೇ ಅವಕಾಶಗಳು ಬಂದರು I think ಗಿಡ ನೆಟ್ಟಿರೋದು ಅವರೇ. So I am so happy and feel so special. Response ತುಂಬಾನೇ ಚೆನ್ನಾಗಿದೆ. ಇವರಿಬ್ರು ಕೂಡ ಸಕ್ಕತ್ತಾಗಿ ಕಾಣಿಸ್ತಾರೆ. And I think we make a great team. I think we should just pose together for a picture. <laughs> Okay, thank you Simple Suni sir, thank you so much. And thank you Ashika, thank you so much. Thank you sir, thank you so much.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಗತವೈಭವ ಚಿತ್ರ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ. ಇದು ನನ್ನ ಎರಡನೇ ಸರ್ತಿ ಸಿನಿಮಾ ನೋಡ್ತಿರೋದು. ಸಿಂಪಲ್ ಸರ್ ಫ್ಯಾನ್ ನಾನು. ಅವರ ಸ್ಟೋರಿ, ಅವ್ರ ಡೈಲಾಗ್ಸ್ ಫ್ಯಾನ್ ನಾನು. ಈ ಚಿತ್ರದಲ್ಲಿ ಒಂದು ಲವ್ ಸ್ಟೋರಿ ಜೊತೆ ಅವರ ಒಂದು ಎಸೆನ್ಸ್ ಏನ್ ಇದೆ ಚಿತ್ರದಲ್ಲಿ, ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು ಚಿತ್ರ. ದುಷ್ಯಂತ್ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು, ನಾನು ಯಾವಾಗ್ಲೂ ಅನ್ಕೋತಿದ್ದೆ ಯಾವಾಗ ಒಂದು ಯಂಗ್ ಹೀರೋ ಬರ್ತಾರೆ ಅಂಡ್ ಯಾವಾಗ ನೋಡಿದಾಗ ಅನ್ಕೋತಿದ್ದೆ ಓಕೆ 1 2 3 ಅಷ್ಟೇ ಇದಾರಲ್ಲ. ಬಟ್ ದುಷ್ಯಂತ್ ನೋಡಿದಾಗ not only he is good looking, he has performed, he has ಎಲ್ಲರೂ ತಿಂದಾಕ್ಬಿಟ್ಟಿದ್ದಾರೆ ಪರ್ಫಾರ್ಮೆನ್ಸ್ ಅಲ್ಲಿ. ಎಷ್ಟು ಟೆಕ್ನಿಕಲ್ ಆಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ it shows his dedication. ಆಮೇಲೆ ಪ್ರತಿಯೊಂದು ಫೇಸಲ್ಲೂ ಅವ್ರ ಹೇರ್ ಸ್ಟೈಲ್, ಲುಕ್ ಎಲ್ಲ ಚೇಂಜ್ ಆಗಿ ಆಸ್ ಅನ್ ಆರ್ಟಿಸ್ಟ್, ಒಂದು ಆರ್ಟಿಸ್ಟ್ ಅಷ್ಟು ಡೆಡಿಕೇಟೆಡ್ ಆಗಿ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಅವ್ರಿಗೆ ತುಂಬಾ ಬ್ರೈಟ್ ಫ್ಯೂಚರ್ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ. ಅಂಡ್ ಪ್ಯಾನ್ ಇಂಡಿಯಾ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು ನಮ್ಗೆ ಆಲ್ರೆಡಿ. ಪ್ರತಿಯೊಂದು ಚಾಪ್ಟರ್ ಅಲ್ಲೂ ಅಷ್ಟೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾರೆ. ಅಷ್ಟು ನೀಟಾಗಿ ಆ ಪಾತ್ರನ ಅರ್ಥ ಮಾಡ್ಕೊಂಡು ಎಕ್ಸಿಕ್ಯೂಟ್ ಮಾಡಿರೋ ತರ ಕಾಣಿಸುತ್ತೆ ಚಿತ್ರದಲ್ಲಿ. ಅಂಡ್ ಬೇರೆ ಪಾತ್ರಗಳು ಅಷ್ಟೇ, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Kishan has actually outgrown my thinking. ನಾನು ಆಕ್ಚುಲಿ ಅವ್ನ ಅಷ್ಟು ಸೀರಿಯಸ್ ಆಗಿ ಅನ್ಕೊಳ್ಳೋದೇ ಇಲ್ಲ, ಬಟ್ ಅಷ್ಟು ಸೀರಿಯಸ್ ಪಾತ್ರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. In climax he's builded, he looks damn good. And cinema producers ತುಂಬಾ ಒಳ್ಳೇದಾಗ್ಲಿ, ಎಲ್ಲರೂ ಬಂದು ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಷ್ಟೊತ್ತಂಗ ನಿಂತಿದ್ದೀನಿ ಗೊತ್ತಾ ರಾಜಣ್ಣ? ಗತವೈಭವ ಅಂತ ಮೊದಲನೇ ಸಿನಿಮಾ ಮಾಡೋ ಹೀರೋಗೆ ಟೈಟ್ಲ್ ಇಡ್ಬೇಕಾದ್ರೆ ಇಲ್ಲ ಡೈರೆಕ್ಟ್ರಿಗೆ ಹುಚ್ಚಿರ್ಬೇಕು, ಇಲ್ಲ ಹೀರೋಗೆ ಧೈರ್ಯ ಇರಬೇಕು. ಗತವೈಭವ ಅನ್ನೋದು ಒಂದಷ್ಟು ಸಿನಿಮಾ, ಒಂದಷ್ಟು ಕೆಲಸ, ಒಂದಷ್ಟು ಸಾಧನೆ ಮಾಡಿದವ್ರು ಇಡೋದು. ಮೊದಲನೇ ಸಿನಿಮಾಗೆ ಆ ಟೈಟ್ಲ್ ಇಟ್ಕೊಂಡಿದ್ದಾರೆ ಅಂದ್ರೆ ನನಗೆ ಇವರು ಸುಮಾರು ವರ್ಷಗಳಿಂದ, ಇವ್ರ ತಂದೆ ಕಾಲದಿಂದನೂ ಪರಿಚಯ, ಪುರಾತನ ಬಳವಳಿಕೆ. ಒಂದು 25 ಸಿನಿಮಾ ಮಾಡಿರೋ ಹೀರೋ ಏನೆಲ್ಲ ಮಾಡಬಲ್ಲರು ತೆರೆ ಮೇಲೆ ಒಬ್ಬ ಆಕ್ಟ್, ಇನ್ನಿಬ್ರು ನಿಂತಿದ್ದಾರೆ ಈ ಕಡೆ ಹೀರೋಗಳು. ಅಷ್ಟು ಕಾನ್ಫಿಡೆಂಟ್ ಆಗಿ ಈ ಸಿನಿಮಾ ಕೆಲಸ ಮಾಡಿದ್ದಾರೆ. ಮೂರು ಕಾರಣಗಳಿಗೆ ಈ ಸಿನಿಮಾ ನೋಡಬೇಕು. ಕನ್ನಡ ಚಿತ್ರರಂಗದಲ್ಲಿ ಜಾಣರಿದಾರೋ ಇಲ್ವೋ ಗೊತ್ತಿಲ್ಲ, ಕೋಣೆಗಳಿದ್ರೆ ಸಿನಿಮಾಗಳು ಗೆಲ್ತವೆ. ಈ ಸಿನಿಮಾದಲ್ಲೂ ಕೋಣ ಇದೆ, ಈ ಸಿನಿಮಾ ಗೆಲ್ಲುತ್ತೆ. ಒಂದನೇದು ಕಂಬಳ ಇದೆ, ಎರಡನೇದು ಸಿನಿಮಾ ತುಂಬಾ ಚೆನ್ನಾಗಿದೆ. ಜೋಗಿ ಅವರು ಪುಸ್ತಕ ಬರೆಯೋದು ನಿಲ್ಸಲ್ಲ, ಈ ಸಿಂಪಲ್ ಸುನಿ ಸಿನಿಮಾ ಮಾಡೋದು ನಿಲ್ಸಲ್ಲ. ಅಷ್ಟು ಬೇಗ ಬೇಗ ಹೆರ್ತಾ ಇರ್ತಾರೆ ಇವರು, ಸಿನಿಮಾ ಮಾಡ್ತಾ ಇರ್ತಾರೆ. ಅದರಲ್ಲೂ ಒಂದು ಗತವೈಭವ ಬಂದಿದೆ. ನಿಜಕ್ಕೂ ನನಗೆ ಆಶ್ಚರ್ಯ ಆಗಿತ್ತು. ಏನು ಆಶ್ಚರ್ಯ ಅಂದ್ರೆ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾರಲ್ಲ ಇವರು. ashika Ranganath ಇರ್ಬೋದು, ದುಷಿ ಇರ್ಬೋದು, ನಮ್ಮ ಕಣ್ಮುಂದಿನ ಹುಡುಗರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಕಿಕ್ಕಾಸ್ ಮಜಾ ಕೊಡುತ್ತೆ ನಿಮಗೆ. ತುಂಬಾ ಒಳ್ಳೆ ಸಿನಿಮಾ. ಕನ್ನಡ ಚಿತ್ರರಂಗಕ್ಕೆ ಪ್ರೇಕ್ಷಕರು ಬರ್ತಾ ಇಲ್ಲ ಅಂತ ಯಾರೋ ಅಳ್ತಿರೋದನ್ನ ನೋಡಿದೆ. ನಗ್ನಗ್ತಾ ಕರೀರಿ, ಖಂಡಿತವಾಗ್ಲೂ ಬರ್ತಾರೆ. ಈ ಥರ ಸಿನಿಮಾ ಮಾಡಿ ಕರೀರಿ, ಬರ್ತಾರೆ ಅಂತ ಹೇಳ್ತೀನಿ. Over to our heroes.
ಸೊ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಿನಿಮಾ ಮಾಡೋ ಉದ್ದೇಶ ಬಂದು ದುಷ್ಯಂತ್ ಮಾಡೋದಕ್ಕೆ. ಸೊ ಪೊಲಿಟಿಷಿಯನ್ ಬಗ್ಗೆ ಹೇಗೆ ಆ್ಯಕ್ಟ್ ಮಾಡ್ತಾರೆ, ಇಲ್ಲ ಸುಮ್ಮನೆ ಕಾಸಿರೋಕ್ಕೋಸ್ಕರ ಬರ್ತಾರೆ ಅಂತ ಹಲವಾರು ಜನ ಒಪಿನಿಯನ್ಸ್ ಇರುತ್ತೆ. ನನಗೆ ತುಂಬ ಖುಷಿಯಾಗಿದೆ ಅಂದರೆ, ಒಂದು 30 ಮಿನಿಟ್ಸ್ ಆಫ್ ಸಿನಿಮಾ ಒಂದು ಬೇರೆ ಕ್ಯಾರೆಕ್ಟರ್, ಎರಡು ಕ್ಯಾರೆಕ್ಟರ್ ಹಾಕೊಂಡಾಗ ತುಂಬ ಈಸಿಯಾಗಿ ಆ್ಯಕ್ಟ್ ಮಾಡ್ತಾರಲ್ಲ ಇವರು ಅಂತ ಅನಿಸ್ತು. ಆ್ಯಂಡ್ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಒಳ್ಳೇದಾಗಲಿ, ಬೆಸ್ಟ್ ವಿಶಸ್. ಆಶಿಕಾ ಅವ್ರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸುನಿಯವ್ರ ಬಗ್ಗೆ ಒಂದು ಹೇಳ್ಬೇಕಂತ ಹೇಳಿದ್ರೆ, ರೆಗ್ಯುಲರ್ ಕಮರ್ಷಿಯಲ್ ಮಾಡಿ ಒಂದು ನಾರ್ಮಲ್ ಸಿನಿಮಾ ಮಾಡೋದು ಈಸಿ, ಬಟ್ ಅದು ಬಿಟ್ಟು ಒಂದು ಹೊಸ ಪ್ರಯತ್ನ ಮಾಡಿದ್ರಲ್ಲ, ಸೊ I think ಅದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಒಂದು ಸಪೋರ್ಟ್ ಸಿಗಬೇಕು ಅಂತ ನಂಬ್ತೀನಿ. So best wishes whole team, ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ಸ್.
ಸೂಪರ್. ಇಲ್ಲ, ಫಸ್ಟ್ ಆಫ್ ಆಲ್ ಆಕ್ಚುಲಿ ಕನ್ನಡಕ್ಕೆ ಮತ್ತೊಬ್ಬ ಸ್ಟಾರ್ ಇಲ್ಲಿ ಬಂದಿದ್ದಾರೆ. ನನಗೆ ಇನ್ಫ್ಯಾಕ್ಟ್ ಸಿನಿಮಾ ಮಧ್ಯದಲ್ಲಿ ನನಗೆ ನಾನೇ ನೆನಪಿಸ್ಕೊಳ್ಬೇಕಾಯ್ತು, ಏ ಇವ್ರ ಮೊದಲನೇ ಸಿನಿಮಾ ಅಲ್ವಾ ಇದು ಅಂತ. And I think screen presence is outstanding and ಅವ್ರ ಧ್ವನಿಗೆ ಬಹಳ ಜನ ಫ್ಯಾನ್ಸ್ಗಳಾಗ್ತಾರೆ. ಮುಖ್ಯವಾಗಿ I think ಅವ್ರಿಗಿರುವಂಥ ಕಾನ್ಫಿಡೆನ್ಸ್, ಎಸ್ಪೆಷಲಿ ದುಷ್ಯಂತ್ ಅವ್ರನ್ನ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಖಂಡಿತವಾಗ್ಲೂ, ಇದು ನಾನೊಬ್ಬ ನಟನಾಗೆ ಹೇಳ್ತೀನಿ, ಮೊದಲನೇ ಸಿನಿಮಾ ಅಂತ ಖಂಡಿತವಾಗ್ಲೂ ಅನ್ಸೋದಿಲ್ಲ, ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ. And I think great screen presence. ಈ ಥರದ ಸಿನಿಮಾ ಕ್ಯಾರಿ ಮಾಡೋದು ಕಷ್ಟದ ಕೆಲಸ. ನಾಲ್ಕು ಶೇಡ್ ಬರೋದು definitely not an easy task. And ಪ್ರತಿಯೊಂದು ಶೇಡಲ್ಲೂ ಕೂಡ ಆ ಒಂದು ಡೆಡಿಕೇಶನ್, ಆ ಒಂದು ಆನೆಸ್ಟಿ is something that ನನಗೆ ತುಂಬಾನೇ ಅಪ್ರಿಷಿಯೇಟ್ ಮಾಡಬೇಕು ಅಂತ ಅನ್ನಿಸ್ತು. And outstanding job sir. Cinema ಮುಖ್ಯವಾಗಿ ನನಗೆ ತುಂಬಾ ಇಂಪ್ರೆಸ್ ಆಗಿದ್ದ ವಿಷಯ, ಯಾವ್ದಾದ್ರು ಒಂದು ಸಿನಿಮಾ ಶುರು ಆದಾಗ ಒಂದು ಕಥೆನಲ್ಲಿ ಒಂದು ಜಗತ್ತನ್ನ ಕಟ್ಟೋದೇ ಬಹಳ ಕಷ್ಟವಾದಂತ ಕೆಲಸ. ಅದರಲ್ಲಿ ಇಲ್ಲಿ ನಾಲ್ಕು ಜಗತ್ತುಗಳಿದಾವೆ. ನಾವು ಆಕ್ಚುಲಿ ಮೈಥೊಲಾಜಿಕಲ್ ಎಪಿಸೋಡ್ ಒಂದು ಬರುತ್ತೆ, ನಂತರ ಕಂಟೆಂಪ್ರರಿ ರಿಯಲಿಸ್ಟಿಕ್ ಎಪಿಸೋಡ್ ಒಂದು ಬರುತ್ತೆ, ಮಧ್ಯದಲ್ಲಿ ಕಂಬಳದ ಎಪಿಸೋಡ್ ಒಂದು ಬರುತ್ತೆ. ಸೊ ಅಂಡ್ ಕಡೆಗೆ ಟಿಪಿಕಲ್ ಸಿಂಪಲ್ ಸುನಿ ಅವರ ಒಂದು ಟಚ್, ಅಂದ್ರೆ ಮುಂದೇನಾಗುತ್ತೆ ಅನ್ನೋ ಕುತೂಹಲನ ಹುಚ್ಚೋ ಅನ್ನೋ ಒಂದು ಟ್ಯಾಲೆಂಟ್ ಇದೆಯಲ್ಲ, ಅದು ಬಹುಶಃ ಅವರೊಬ್ಬರಿಗೆ ಇರುವಂಥದ್ದು. ಸುನಿ ಸರ್ಗೆ ಆಕ್ಚುಲಿ ಯಾವಾಗ್ಲೂ ಒಂದು ಸಿಂಪಲ್ ಲವ್ ಸ್ಟೋರಿ ಅವರ ಒಂದು ಫೇವ್ರೆಟ್ ಜಾನ್ರ, ಆಮೇಲೆ ತುಂಬಾ ಗಟ್ಟಿಯಾಗಿ ಅವ್ರಿಗೆ ಹಿಡ್ತಾ ಇರುವಂತಹ ಒಂದು ಜಾನ್ರ. ಅದನ್ನ ಅಚ್ಚುಕಟ್ಟಾಗಿ ನಮ್ಮನ್ನೆಲ್ರಿಗೂ ಕನ್ವಿನ್ಸ್ ಮಾಡ್ತಾರೆ. And we will keep looking for it. Okay, ಇವ್ರ ಕ್ಯಾರೆಕ್ಟರ್ಗೆ ಮುಂದೆ ಏನಾಗುತ್ತೆ ಅಥವಾ ಅವ್ರ ತಲೆನಲ್ಲಿರುವಂಥ ಗೊಂದಲಗಳು ಹೇಗೆ ಬಗೆಹರಿಯುತ್ತೆ ಅನ್ನೋ ಆ ಒಂದು ಗೊಂದಲ ಪ್ರೇಕ್ಷಕನ ಮನಸ್ಸಲ್ಲೂ ಕೂಡ ಹುಟ್ಕೊಳ್ಳುತ್ತೆ. ಅಂಡ್ ಅದು ನಿರ್ದೇಶಕರಿಗೆ ಇರುವಂಥ ಒಂದು ಕಲೆ, ಅವ್ರಿಗಿರುವಂಥ ಒಂದು ಟ್ಯಾಲೆಂಟ್, ಒಂದು ಸ್ಕಿಲ್. ಅದಕ್ಕೆ ಬಹಳ ಅದ್ಭುತವಾಗಿ ಪರ್ಫಾರ್ಮೆನ್ಸಸ್ ನೀಡಿರೋದು ಸಿನಿಮಾಗೆ ಒಂದು ದೊಡ್ಡ plus point. And I think mainly technical team ಸಿನಿಮಾಗೆ ಇರುವಂಥ ಒಂದು ದೊಡ್ಡ ಶಕ್ತಿ. ವಿಲಿಯಂ ಡೇವಿಡ್ ಅವರು, ಜೂಡಾ ಸ್ಯಾಂಡಿ ಅವರು and the entire VFX team, ಸಕ್ಕತ್ತಾಗಿ ಕೆಲಸ ಮಾಡಿದ್ದಾರೆ. It's a proper theatrical experience. And ನಾನು ಹೇಳಿದಾಗೆ ಸುನಿ ಸರ್ ಆಲ್ರೆಡಿ ಒಬ್ರು ಸ್ಟಾರ್ ಡೈರೆಕ್ಟರ್, ಕನ್ನಡಕ್ಕೆ ಮತ್ತೊಬ್ರು ಸ್ಟಾರ್ ದುಷ್ಯಂತ್ ಅವರು. ಅಂಡ್ ಇದನ್ನ ನಾನು ಎಕ್ಸಾಜರೇಟ್ ಮಾಡೋದು ಹೇಳ್ತಾ ಇಲ್ಲ. ನೀವು ಸಿನಿಮಾ ನೋಡಿದ್ರೆ ಹೌದು ಅಂತ ನೀವೇ ಹೇಳ್ತೀರಾ. ಈ ಸಿನಿಮಾ ನನಗನ್ಸೋ ಪ್ರಕಾರ I think ಥಿಯೇಟ್ರಲ್ಲೇ ನೀವು ನೋಡಿದ್ರೆ ಬಹಳ ಸಂತೋಷ ಎಲ್ರಿಗೂ. ಸೊ ಹಾಗಾಗಿ ದಯವಿಟ್ಟು ಸಿನಿಮಾ ಚೆನ್ನಾಗಿತ್ತು ಅಂದ್ಬಿಟ್ಟು ನಾಳೆ OTT ನೋಡುವಂಥದ್ದು ಕಾಯಕ್ಕೆ ಹೋಗ್ಬೇಡಿ. ಥಿಯೇಟರ್ ದಯವಿಟ್ಟು ಬನ್ನಿ, you will not be disappointed. And ಒಳ್ಳೊಳ್ಳೆ ಸಾಂಗ್ಸ್ ಇದೆ, ಮುಖ್ಯವಾಗಿ ಗುನುಗ್ತಾ ಇರ್ತೀರಾ, ಮ್ಯೂಸಿಕ್ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಸ್ಟೋರಿ ಕೂಡ ಇದೆ. Please to come to theatres. Thank you.
ಚೆನ್ನಾಗಿ ಮಾಡಿದ್ಯಾ ಮಗನೇ, ಸೂಪರ್ ಮಾಡಿದ್ಯಾ. ಇನ್ನೊಂದು ಮಾತು ಹೇಳ್ಬೇಕು ಇವ್ರ ಅಪ್ಪಂಗೆ, ಇದು ದಯವಿಟ್ಟು ಇವ್ರ ತಂದೆ ತಲುಸಿ, ವಾಸಣ್ಣ ನಿನ್ ಮಗ ರಾಜಕಾರಣಕ್ಕೆ ಬರಲ್ಲ, ಜಲ್ಲಿ ಕೃಷ್ಣ ನೋಡ್ಕೊಳ್ಳಲ್ಲ, ಹೀರೋ ಆಗಿ ಮುಂದುವರಿತಾನೆ, ಇದು ಪಕ್ಕಾ guarantee fix.
Beautiful performance. I think ಸಾಕಷ್ಟು ಇಮೋಷನಲ್ ಎಪಿಸೋಡ್ಸ್ ಇತ್ತು. ರಿಯಲಿ ಲೈಕ್ ಅಂದ್ರೆ ಆ ಒಂದು ಇಮೋಷನಲ್ ಎಪಿಸೋಡ್ಸ್ ಅಲ್ಲಿ ಕ್ಯಾರಿ ಮಾಡೋದಿದೆಯಲ್ಲ, ಬ್ಯೂಟಿ ವಿತ್ ಬ್ರೈನ್ಸ್ ಇರೋದು ಬಹಳ ಕಡಿಮೆ ನೀವು ನೋಡೋ ಹಾಗೆ ಸ್ಕ್ರೀನ್ ಮೇಲೆ. And I think that screen presence is really outstanding. ನನಗೆ ಬಹಳ ಖುಷಿ ಕೊಡ್ತಾ ಅಂದ್ರೆ ಎರಡು ಕ್ಯಾರೆಕ್ಟರ್ ಇಟ್ಕೊಂಡು ಇಡೀ ಸಿನಿಮಾ ಮಾಡೋದು ಬಹಳ ಕಷ್ಟದ ಕೆಲಸ. ಆ್ಯಂಡ್ ಅದು ನಾಲ್ಕು ಶೇಡ್ಸ್ ಇದ್ದಾಗ it's always challenging for the actor also. And Simple Suni sir actually cast ಮಾಡಿದಾಗ್ಲೇ he'll be very convincing that okay, ಇವ್ರನ್ನ ಕಾಸ್ಟ್ ಮಾಡಿದ್ರೆ ಐಲ್ ಬಿ ಸಾರ್ಟೆಡ್ ಅಂತ. ಆ್ಯಂಡ್ ಅದನ್ನ ಡೆಲಿವರ್ ಮಾಡೋದಕ್ಕೆ really really impressed. Thank you.
ಸಿನಿಮಾಲಿ ನೋಡೋ ಥರ ಆಯಿತು. ಮತ್ತೆ ಪ್ರತಿ ಒಂದು ಅವತಾರನ ಆಶಿಕಾ ಅವರು, ದುಷ್ಯಂತ್ ಅವರು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. And Ashika is looking absolutely stunning in all the avatars. ಹಾಗೆ ದುಷ್ಯಂತ್ ಅವರು ನಿಮ್ಮ ಫಸ್ಟ್ ಫಿಲ್ಮ್ ಅಂತ ಜೆನ್ಯೂನ್ಲಿ ಅನ್ಸಲ್ಲ. What confidence on screen, ತುಂಬ ಕಾನ್ಫಿಡೆಂಟ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಹಾಗೆ ಫನ್ನು ಇದೆ, ಇಮೋಷನ್ಸು ಇದೆ. ಇಬ್ಬರು ಒಂದು ಪೋರ್ಷನ್ ಬರುತ್ತೆ, ಅವಾಗ ನಮ್ಗೆಲ್ರನ್ನ ಅಳಿಸ್ಬಿಟ್ರು. <laughs> ಸೊ ತುಂಬ ಖುಷಿ ಆಯಿತು ನೋಡಿ. And Suni sir writing, one liners ಅಂತೂ ತುಂಬ ಮಜಾ ಕೊಡುತ್ತೆ ಅದು ಥಿಯೇಟರಲ್ಲಿ ನೋಡುವಾಗ. ಬಟ್ I think ಈ ಸಿನಿಮಾಲಿ ಸೆಕೆಂಡ್ ಹಾಫ್ ಸ್ಪೆಷಲಿ ತುಂಬ ಇಮೋಷ್ನಲ್ ಆಗಿ ಹೋಗುತ್ತೆ. And you will get fully engrossed in the film. So reviews ನೀವು ಈಗಾಗಲೇ ನೋಡಿರ್ತೀರ ಆಲ್ರೆಡಿ, ಗೊತ್ತಿರುತ್ತೆ ನಮಗೆ ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂತ. ಸೊ ಇದನ್ನ ಮಿಸ್ ಮಾಡಲೇಬಾರ್ದು. ಎಲ್ಲರೂ ಥಿಯೇಟರಲ್ಲಿ ಹೋಗ್ಬಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you. Congratulations. So good.